ಈ ಬಿ ಜೆ ಪಿಯವರಿಗೆ ಈಗ ನಮ್ಮ ಡಿ ಕೆ ಶಿವಕುಮಾರ್ ಅವ್ರ ದಾಡಿ ಬಗ್ಗೆ ಮಾತಾಡಿ ನೂರ ಮೂವತ್ತರಿಂದ ಅರವತ್ತೇಳಕ್ಕೆ ಬಂದರು ಬಿ ಜೆ ಪಿಯವರು.
ಸಬ್ಜೆಕ್ಟೇ ಇಲ್ಲ ಬೇರೆ.
ಈಗ ನನ್ನ ಹೇರ್ ಕಟ್ ಬಗ್ಗೆ ಮಾತಾಡಿದ್ದಾರೆ, ಇಪ್ಪತ್ತಾರರಿಂದ ಆರಕ್ಕೆ ಬರ್ತಾರೆ ಬಿ ಜೆ ಪಿಯವರು ಎಂ ಪಿ ಚುನಾವಣೆಯಲ್ಲಿ ಬರೆದಿಟ್ಕೊಳ್ಳಿ. ಇದೆಲ್ಲ ಬಿಡಬೇಕಿದನ್ನು. ಈ ವ್ಯಕ್ತಿಗತವಾಗಿ ವ್ಯಕ್ತಿಗತವಾದ ಹಾಸನ ಬಗ್ಗೆ ಎಷ್ಟು ಎಷ್ಟು ರಾಡಿಯಾಗಿದೆ ನಾನು ಮಾತಾಡೋದೇ ಇಲ್ಲ, ಪ್ರಶ್ನೆನೇ ತಗೊಳ್ಳಲ್ಲ ನಾನು. ಅದಕ್ಕೆಲ್ಲ ಕಾನೂನಿದೆ. ಒಬ್ಬ ಬಿ ಜೆ ಪಿ ರಾಜ್ಯಾಧ್ಯಕ್ಷ ಒಂದು ಗೌರವದಿಂದ ನಡೆಸ್ಕೊಳ್ತಕ್ಕಂಥದ್ದು. ಈಗ ಮಾನ್ಯ ನರೇಂದ್ರ ಮೋದಿಯವರು, ಇದು ನಾನು ಹೇಳಿದ ತಕ್ಷಣ ಈಗ ಟ್ರೋಲ್ ಸ್ಟಾರ್ಟ್ ಮಾಡ್ತೀರಿ ನೀವು. ಕೋವಿಡ್ ಟೈಮಲ್ಲಿ ಪಾಪ ಅವರು ಉದ್ದಕ್ಕೆ ದಾಡಿ ಬಿಟ್ಟಿದ್ದರು, ನಾನು ಬಿಟ್ಟಿದ್ದೆ. ಮರಿತಿಬ್ಬೇಗೌಡರು ಏನು ಮಾಡಿದ್ರು ಗೊತ್ತಿಲ್ಲ ನಂಗೆ ಆವಾಗ. ಆದರೆ ಅದನ್ನು ಹೋಗಿ ನೀವು ಶಿಕ್ಷಣ ಸಚಿವರು ಇದನ್ನು ಹೋಲಿಸ್ತಕ್ಕಂಥದ್ದು, can you answer me? Abdul Kalam ಅವ್ರ ಬಗ್ಗೆ ಇದೇ ರಾಜ್ಯಾಧ್ಯಕ್ಷ ಏನಾದ್ರು ಮಾತಾಡೋಕ್ಕಾಗುತ್ತಾ? ಅವರು ಕೂಡ ಬಾಚ್ಕೊಳ್ತಾ ಇದ್ರು, ಗೊತ್ತಿಲ್ಲ ನನಗೆ.
ಸರ್, ಈಗ
ಈಗ ಒಂದು ನಿಮಿಷ ಒಂದು ನಿಮಿಷ ಈ ತಲೆ ಬಾಚ್ಕೊಳ್ಳೋ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ತಲೆ ಬಾಚ್ಕೊಳ್ಳೋದು ಅದು ಭಾಳ ಸಮಸ್ಯೆನಾ ಈ ಇವತ್ತು?
ಸರ್ ರಾಜ್ಯ ಸರ್ sir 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 ಆ ವಿಚಾರವಾಗಿ ಒಂದ್ ನಿಮಿಷ ಒಂದ್ ನಿಮಿಷ ಸರ್. ಅಲ್ಲ, ಆ ರಾಜ್ಯ ಅಲ್ಲ ಸರ್, ರಾಜ್ಯಾಧ್ಯಕ್ಷರು ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ, ಅದು ನಾನು ಹೇಳಿದ್ದಲ್ಲ, ಕೆಲ ಶಿಕ್ಷಕರು ನನಗೆ ಹೇಳಿದ್ರು, ನಾನು ಹೇಳಿದೆ ಅಂತ. ಮತ್ತೆ ಮುಂದುವರೆದು ಅವ್ರಿಗೆ ಮೋಸ್ಟ್ಲಿ ಆರ್ಥಿಕವಾಗಿ ಸಮಸ್ಯೆ ಇರಬೇಕು, ನಮ್ಮ ಯುವ ಮೋರ್ಚಾದವ್ರಿಗೆ ಹೇಳ್ತಾರೆ ಪ್ರತಿ ತಿಂಗಳು ಅದಕ್ಕೆ ವ್ಯವಸ್ಥೆ ಮಾಡ್ಲಿಕ್ಕೆ ಅಂತೇಳಿ ವಿಜಯೇಂದ್ರ ಅವರು ಇವತ್ತು ಪ್ರತಿಕ್ರಿಯೆ ನೀಡಿದ್ದಾರೆ.
ಆಯಿತು, ಬಂದು ಮಾಡೋಕ್ಕೆ ಹೇಳ್ರಿ. ನಾನು ಯಾವಾಗ ನಾನು ಟೈಮ್ ಕೊಡ್ತೀನಿ ಆವಾಗ ಅವ್ರ ಕೈಲೇ ಮಾಡಿಸ್ತೀನಿ ನಾನು. ಆದರೆ ಕ್ವಾಲಿಫೈ ಹೆಂಗಿದೆ ಅಂತೇಳಿ ನಾನು ಚೆಕ್ ಮಾಡಬೇಕಾ?
ಸರ್ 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 ಅವ್ರು ಮಾಡ್ತೀನಿ ಅಂತ ಹೇಳಿಲ್ಲ, ಆರ್ಥಿಕವಾಗಿ ನಾವು ಸಹಾಯ ಮಾಡ್ತೀವಿ ಅಂತ.
ಮೋಸ್ಟ್ ಮೋಸ್ಟ್ಲಿ mostly ಅವ್ರು ಮಾಡಿರೋ ಈ ಫಾರ್ಟಿ ಪರ್ಸೆಂಟ್ ಕಮಿಷನಲ್ಲಿ ನನ್ನ ಹೇರ್ ಕಟ್ ಮಾಡೋದೇನು ಬೇಡ, ನನಗೆ ಬೇರೆಯವ್ರು ಮಾಡ್ತಾರೆ ಅದನ್ನು.
This is not a subject. ಮಾತಾಡಿದೆ ಮಾಡೋರು ಮಾಡ್ತಾರೆ.
ಸರ್, ಎಷ್ಟೋ ಜನ ಶಿಕ್ಷಕರಿಗೆ ಪ್ರಾಶಸ್ತ್ಯ ಮತಗಳನ್ನ ಕೊಡೋದಕ್ಕೆ ಬರೋದಿಲ್ಲ, ರಿಜೆಕ್ಟ್ ಆಗ್ತಾ ಇದೆ.
ಆಮೇಲೆ ನಿಮಗೆ ಇನ್ನೊಂದು ಹೇಳ್ತೀನಿ, ಒಂದು ನಿಮಿಷ. ಇಲ್ಲ ಇಲ್ಲ ಇದೊಂದು ಮಜಾ ಇದೆ. ಮರಿತಿಬ್ಬೇಗೌಡ್ರಿಗೆ ನಾನು ಹೇಳಿದ್ದೆ, ಅದನ್ನ ಹೇಳಬೇಕಾಗಿತ್ತು ನೀವು. ನನಗೆ ಈ ಹೇರ್ ಕಟ್ದು ಮಾತಾಡಿದ್ರಿ, ಮಕ್ಕಳು ಏನಂತ ಮೆಸೇಜ್ ಕಳಿಸ್ತಾರೆ ಗೊತ್ತಾ? ಶಿಕ್ಷಣ ಸಚಿವರು ನೀವು ಮಾತ್ರ ಒಳ್ಳೆ ಹೇರ್ ಸ್ಟೈಲ್ ಇಟ್ಕೊಂಡಿದ್ರಿ, ನಮಗೆ ಯಾಕೆ ಹೇರ್ ಸ್ಟೈಲ್ ಬಿಡಲ್ಲ ಅಂತ. ನಾನೇನು ಮಾಡಬೇಕು?
ಅಲ್ಲ, ನೀವು ಅಲ್ಲ ಸೀರಿಯಸ್ ಆಗಿ ನಿಮ್ಗೆ ಏನಕ್ಕೆ ಬಿಟ್ಟಿರೋದು ನೀವು?
ಆ ನಾನು ಚಿಕ್ಕವನಿಂದ ನಂದು ಶಾರ್ಟ್ ಹೇರ್ ಕಟ್ ಯಾವ್ದಾದ್ರು ನೋಡ್ಬಿಡಿ.
ಸಿನಿಮಾ ಗಿನ್ಮಾ ಮಾಡ್ತಿದ್ರಲ್ಲ,
ಇಲ್ಲ ಇಲ್ಲ, ಸಿನಿಮಾ ನಾನು ಮಾಡ್ತಾ ಇರಲಿಲ್ಲ.
ಅಲ್ಲ ಹಿಂದೆ ಒಂದು ಸಿನಿಮಾ ಮಾಡಿದ್ರಲ್ಲ ಅದಕ್ಕೆ.
ಇಲ್ಲ ಇಲ್ಲ ಇಲ್ಲ, ನಾನು ಯಾವಾಗಲೂ ಅಷ್ಟೇ, I been a producer, ನಂದು ಇದೇ style. See, this is not an issue, it's not an issue for you. ನಾವು ನಿಮಗೆ
ಸರ್, ನಮ್ಮ ನಮಗೆ ಇಶ್ಯೂ ಇಲ್ಲ ಸರ್, ನೀವು ರಾಜ್ಯಾಧ್ಯಕ್ಷರು ಮಾತಾಡ್ಕೋತಾ ಇದ್ದೀರಾ, ನಮಗ್ ಗೊತ್ತಿಲ್ಲ, ನಿಮ್ಮ
ಅವ್ರು ಮಾತಾಡ್ತಾರೆ, ಸಿ
ಅವ್ರು ಮಾತಾಡ್ತಾರೆ, ನಾವು
ಮಾತುಗಳನ್ನ ನಾವು
ಸಿ
ಮಾತಾಡ್ತಾರೆ,
ಕೇಳ್ತಾ ಇದೀವಿ ಅಷ್ಟೇ. ನಾವು
ಅವ್ರು ಮಾ ಅವ್ರು ಮಾತಾಡ್ತಾರೆ ಅಂತೇಳಿ ನಾನು ಮಾತಾಡೋಕ್ಕಾಗಲ್ಲ.
ಏನೇನೋ ಮಾತಾಡ್ತಾರೆ.
ಅದಕ್ಕೆ ತೀಕ್ಷ್ಣವಾಗಿ ಒಂದು ಉತ್ತರ ಕೊಟ್ಟೆ, ಫ್ರೀದಲ್ಲಿ ಬಂದು ಮಾಡೋಕ್ಕೆ ಹೇಳಿ ಅಂತ. ಅದನ್ನ ನಾನು ಎಳಿಯೋಕ್ಕೆ ಹೋಗಲ್ಲ, ನೀವು ಎಳಿಬಾರ್ದು. ನಮ್ಮ ಸಬ್ಜೆಕ್ಟೇ ಬೇರೆ, ನಮ್ಮ ಸಬ್ಜೆಕ್ಟು
ಅಲ್ಲ ಸರ್, ಹೇಳೋದ್ ಹೇಳ್ಬಿಟ್ಟು ನೀವು
ಮರಿ
ಮತ್
ಎಳಿಬಾರ್ದು, ನೀವು ಹೇಳಿದಾರ ನಾವು ಅದ್ರ ಬಗ್ಗೆ ಚಿಂತನೆ ಮಾಡಲ್ಲ ಅಲ್ವಾ?
ತಿಬ್ಬೇಗೌಡರು ಗೆಲ್ಸ್ಕೊಂಡ್ಬರ್ಬೇಕು, ಗೆಲ್ತಾರೆ.
ಏ
ಹೇಳೋದ್ ನೀವು, ಎಳೆಯೋದ್ ನಾವು ಅಂತೀರಾ, ನೀವ್ ಹೇಳಿಲ್ಲ ನಾವು ಕೇಳೋದೇ ಇಲ್ವಲ್ವಾ?
ನೋಡಿ, ಡಿ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಅಶೋಕ್ ಅವರು ಭಾಳ ಹಗುರವಾಗಿ ಮಾತಾಡಿದರು.
ಅಲ್ಲ ಅಲ್ಲ, ಎಳೆಯೋದ್ ನೀವು ಅಂದ್ರಲ್ಲ, ಅದಕ್ಕೋಸ್ಕರ ನಮ್ಗೇನಿಲ್ಲ, ನೀವ್ ಹೇಳಿದ್ನ ನಾವು ಕೇಳ್ತೇವೆ ಅಷ್ಟೇ.
ಈ ಪಾಪ ಇವ್ರಿಗೆ ಇವ್ರದ್ದು ಕೇಳ್ರಿ, ನಮ್ಮ ನಮ್ಮ ಹೇರ್ ಕಟ್ ತೊಗೊಂಡು ಪಾಪ ಅವರಿಗೇನ.
ಯಾರಿಲ್ಲ, ನಾ ಮಾಡ್ಸ್ ನಮ್ಮ ನಮ್ಮ ತಂದೆ ಅಲ್ಲ, ಒಂದು ನಿಮಿಷ.
ಹಾಂ, it is it is personal.
ನಮ್ಮ ತಂದೆಯವರಿಗೆ ನಮ್ಮ ತಂದೆಯವರು ಹೇರ್ ಕಟ್ ಮಾಡಿದಾಗ he was very angry. ಎರಡು ವಾರ ಮೂರು ವಾರ ನನ್ನ ಹತ್ರ ಮಾತಾಡಿರಲಿಲ್ಲ. ಅವ್ರಿಗೆ ಯಾವಾಗಲೂ ಕೂಡ ಅವ್ರು ಯಾವಾಗಲೂ ಕೂಡ ಅವರು ನನಗೆ ಮಾರ್ಗದರ್ಶನ ಹಾಕಿಕೊಟ್ಟಿದ್ದಾರೆ.
Tumakuru
ಅದಕ್ಕೆ ವಿಜೇಂದ್ರ ಅವ್ರ ಮಾರ್ಗದರ್ಶನ, ಅವರ ಬಿ ಜೆ ಪಿ ಎಂಥದ್ದು ಇದಾರಲ್ಲ ಮೋರ್ಚಾಗಳು, ಅವ್ರ ಮಾರ್ಗದರ್ಶನ, ನಮ್ಮಪ್ಪವ್ರು ಒಳ್ಳೆ ಬುದ್ಧಿ ಕಲಿಸ್ಕೊಟ್ಟಿದ್ದಾರೆ. ಈ ಹೇರ್ಸ್ ಒಳಗೂ ಮೆದುಳಲ್ಲೂ ಕೂಡ ಒಳ್ಳೆ ಬುದ್ಧಿ ಇದೆ, ಅವರಂಥ ದುರ್ಬುದ್ಧಿ ಇಲ್ಲ. ಚೋಟ ಸಿಗ್ನೇಚರ್ ಮಾಡೋದು ಇವನ್ನೆಲ್ಲ ನನಗೆ ಅಭ್ಯಾಸ ಇಲ್ಲ. ನನಗೆ ನಾನು ಮಾಡಿ ಅಭ್ಯಾಸ ನನಗಿಲ್ಲ.
ಹಂಗೆ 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 ಹೋದ್ರೆ ಎಲ್ಲೆಲ್ಲೋ ಹೋಗ್ಬಿಡ್ತು.
ದಯವಿಟ್ಟು ಮರಿತಿಬ್ಬೇಗೌಡ್ರನ್ನು ಕೂಡ ಮಾತಾಡಲಿ, ಅವ್ರ ಕ್ಯಾಂಡಿಡೇಟು. ಆಮೇಲೆ ಈ ಹೇರ್ ಕಟ್ ಇದೆಲ್ಲ ಬಿಟ್ಬಿಡಿ, ಯಾಕೆಂದರೆ ಬೇಡ ಅದು. ಯಾಕೆಂದರೆ ಪಾಪ ಅಲ್ಲ, we have we ಅಲ್ಲ, ನೀವು ಕೇಳ್ತಿ ನೀವು ಕೇಳಲಿಲ್ಲ ಅಂದರೆ ಸುಮ್ಮನೆ ಆಗ್ತಿದ್ದೆ.
ನಾವು ಅಲ್ಲ ಸರ್, ನಮಗ್ ಬೇಡ ಸರ್, ನಮ್ಗೆ ಯಾಕೆ ಬೇಕಿತ್ತು? ಅಲ್ಲ, ನೀವ್ ಹೇಳಿದ್ದ ನಾವು ಕೇಳ್ತೀವಿ.
ಅಲ್ಲ, ಅವರು
ನಿಮ್ಮ ಬಿಜೆಪಿ ರಾಜ್ಯಾಧ್ಯಕ್ಷರು ಕೇಳಿದ್ ಕೇಳ್ದೋ, ನೀವು ಕೇಳಿದ್ ಕೇಳ್ದೋ, ನಮ್ಗೆ ಯಾಕೆ?
ಆ ರಾಜ್ಯ ರಾಜ್ಯಾಧ್ಯಕ್ಷ ಜೂನ್ ನಾಲ್ಕನೇ ತಾರೀಕು ಮೇಲೆ ಬೇರೆ ಕೆಲಸ ಕೊಡ್ತೀನಿ ಅವರಿಗೆ.
ಅವರು ಬುದ್ಧಿ ಎಲ್ಲ ಕೇಳ್ತಾರೆ.
ಈಗ ಮರಿತಿಬ್ಬೇಗೌಡರದ್ದು ಮಾತಾಡೋಣ.
ಮಾತಾಡ.
ಮರಿತಿ.